ಹೌದ್ರಿ, ತಾಯಿಯಲ್ಲಿ ತಪ್ಪಲೆ ಆಗಿರುವ ನನ್ನ ಮೈದುನ ಜವಾಬ್ದಾರಿ ನಮಗಿದೆ ಅಂದಾಗ ಅದನ್ನ ಮಾಡ್ಲೇಬೇಕು. 25ನೇ ವಯಸ್ಸಲ್ಲಿ ಕಾಲಿಡ್ತಿರುವ ನನ್ನ ಮೈದುನ ಇಂದು ಪಟ್ಟು ಇವನನ್ನ ಹಾಗೆ ಕೈ ಬಿಟ್ರೆ ಕಬಡ್ಡಿ ಅಂತ ಮನೆ ಹಾದಿನೇ ಮರ್ತ್ ಬಿಡ್ತಾನೆ. ಅದಕ್ಕಾಗಿ ಬೇಗನೆ ಮನೆ ಹಾದಿ ಇಳಿಸ್ಬೇಕು ಅವನನ್ನ.
ಅಣ್ಣ, ಅತ್ತಿಗೆ.
ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಬಾರಪ್ಪ ಮೈದನ, ಏನು ನಿನ್ನ ಆಟ? ಒಂದು ವಾರದಿಂದ ಕುಸ್ತಿ ಕಬಡ್ಡಿ ಅಂತ ಮನೆ ಮರ್ತು ತಿರುಗುವುದಂದ್ರೆ ಹೇಗೆ? ಮನೆಯಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ತಿಳಿದಿದ್ದೀಯಾ?
ಅಂತ ತಪ್ಪು ದಾರಿ ಹಿಡಿಯೋಣ ಅತ್ತಿಗೆ ನಿನ್ನ ಮೈದುನ. ಒಂದು ವಾರ ಮನೆ ಮರೆತು ತಿರುಗಿದರು ಅಣ್ಣ ಅತ್ತಿಗೆರ ಹೆಸರು ಅಚ್ಚಳಿದು ಉಳಿಸಲಿಕ್ಕೆ ಹೋಗಿದ್ದೆ ಗೊತ್ತೇನಮ್ಮ? ಅಣ್ಣ ಅತ್ತಿಗೆಯರು ತುತ್ತು ಮಾಡಿ ಉಣಿಸಿದ ಬಗ್ಗೆ ಎಂದು ಸ್ವಾರ್ಥಕವಾಗಿ ರಾಜ್ಯ ಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ಕಡಕ್ಕೇನೆ ಸೋಲು ತೋರಿಸಿ ಕಡಕಿದ್ದು ಇದನ್ನ ಈ ನಿನ್ನ ತಮ್ಮ ನೋಡಿಲ್ಲಿ.
ಬಹಳ ಸಂತೋಷವಾಯಿತು ತಮ್ಮ. ನಿನಗೆ ಅಣ್ಣನಿಗೊಂಡ ನನ್ನ ಜನ್ಮ ಸಾರ್ಥಕವಾಯಿತು.
ಏನ್ರಿ, ಹುಲಿ ಹೊಟ್ಟೆಲಿ ಹುಲಿನೇ ಹುಟ್ಟಬೇಕು ಹೊರತು ಇಲಿ ಯಾವತ್ತೂ ಹುಟ್ಟುವುದಿಲ್ಲ. ಕಲಿಯುಗದ ಕರ್ಣ, ಕರಾಟೆ ವೀರ, ಈ ಜಗದ ಗಂಡು ರೈತ ಎನಿಸಿಕೊಂಡಿರುವ ನಿಮ್ಮ ತಂದೆಯವರ ಕೀರ್ತಿ ಇಂದು ನಿನ್ನಿಂದಲೇ ಉಳಿತು ಮೈದುನ. ಆದ್ರೆ ನನ್ನದೊಂದು ಮಾತು, ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಮಾತ್ರ ತಲೆ ತಗ್ಗಿಸೋ ಹೊರತು ಸ್ವಾರ್ಥಕ್ಕೆ, ಸಂಪತ್ತಿಗೆ ಯಾವತ್ತೂ ತಲೆ ತಗ್ಗಿಸಬೇಡ.
ಅಷ್ಟೇ ಅಲ್ಲ ತಮ್ಮ, ಭೂತಾಯಿ ಒಡಲಿಗೆ ಜನಿಸಿ ಗಂಡು ಎನಿಸಿಕೊಂಡಿರುವ ನಾವು ನ್ಯಾಯಕ್ಕಾಗಿ ರಕ್ತ ಹರಿಯಲಿ, ಭೂತಾಯಿ ಸೇವೆಗಾಗಿ ದೇಹ ಬೀಳಲಿ, ಭಾರತದಲ್ಲಿ ಕನ್ನಡ ನಾರಿಯರ ಮಾನ ರಕ್ಷಣೆಗಾಗಿ ಪ್ರಾಣ ಹೋಗಲಿ, ಆದರೆ ಸತ್ಯವನ್ನೆಂದಿಗೂ ಕೈ ಬಿಡಬೇಡ. ಪರಸ್ತ್ರೀ ಹೆಣ್ಣನ್ನು ಕಣ್ಣೆತ್ತಿ ನೋಡಬೇಡ. ನಾಡ ರಕ್ಷಣೆಗಾಗಿ ಭೂತಾಯಿಯ ಮಗನಾಗಿ ದುಡಿಯುವುದು ಮಾತ್ರ ಮರೆಯಬೇಡ.
ಸತ್ಯವಾಗಿ ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನಣ್ಣ. ಶ್ರೀಮಂತ ವ್ಯಾಪಾರಸ್ಥರಿಗೆ ಸಿಹಿ ಸ್ವಪ್ನವಾಗಿ ನ್ಯಾಯದ ಮೇಲೆ ಕಾಲು ಉಳಿಸುವ ಭೂತಾಯ ಮಗನಾಗಿ ದುಡುವೆ ಭೂತಾಯ.
ಅದರ ರೈತನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತದೆ. ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನಃ ಒಬ್ಬರನ್ನು ಜಬರ್ದಸ್ತ್ ಮಾಡಿ ದಬಾಯಿಸುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರ ಕಾಲ್ ಕೆಳಗೆ ನಿಂತು ಕೈ ಒಡ್ಡಿ ಸಂಬಳ ತೆಗೆದುಕೊಳ್ಳದೆ 10 ಜನಗಳಿಗೆ ತುತ್ತು ಅನ್ನ ಹಾಕುವ ಎತ್ತಿ ನನ್ನದಿ ಬಿತ್ತಿ ಬೆಳೆದು ಎತ್ತೆರೆಯುವ ಮೆರೆಯುವ ರೈತನಾಗಬೇಕು. ನಿಜ ತಾನೆ?
ನಿಜ ಅಣ್ಣ.
ಏನೇ ಆಗಲಿ ನಂಬಿ ತಿಳಿದುಕೋ ಈ ಮಣ್ಣಿನ ಮರ್ಮವನ್ನು.
ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು ಕಷ್ಟ ಸುಖ ನೋವು ನಲಿವ ಎಲ್ಲ ದೇವನ ಕರುಣೆಯೋ.
ಕಾಲ
ಒಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು, ನಮ್ಮ ಈ ಜೀವ ಒಂದಾಗ.
ಹಾ ಗಂಗಾ, ನನ್ನ ತಮ್ಮ ಹಸಿದು ಬಂದಂತೆ ಕಾಣುತ್ತದೆ. ಈ ಭೂತಾಯಿ ಪ್ರಸಾದವನ್ನೆಲ್ಲ ಇವನಿಗೆ ಕೊಟ್ಟು ಬಿಡು, ಊಟ ಮಾಡಿ ಮನೆಗೆ ಹೋಗಲಿ.
ನೀನು ಬರ್ಬೇಕಾಗಿತ್ತಣ್ಣ, ಇಬ್ಬರು ಸೇರಿ ಊಟ ಮಾಡುತ್ತಿದ್ದೆವು.
ನಾನಿನ್ನೂ ಶೇಂಗಾದ ಬೆಳೆಗೆ ಹೋಗಿ ನೀರು ಹಾಯಿಸಿ ಬರ್ಬೇಕಪ್ಪ. ಮೊದಲು ನೀನು ಊಟ ಮಾಡಿ ಇಲ್ಲಿಂದ ಮನೆಗೆ ಹೋಗಿಬಿಡು.
ಆಯ್ತಣ್ಣ, ಅತ್ತಿಗೆನು ಕೂಡ ನಿಮ್ಮೊಟ್ಟಿಗೆ ನೀರಾಶ್ರಯಕ್ಕೆ ಬರ್ತಿದ್ದಾರೆ. ಈ ಬುಟ್ಟಿನ ಆ ಕಡೆ ಹೇಳಿ.
ಇವತ್ತಿಬ್ಬರು.
ನೋಡ್ರಿ ಎಂತ ತುಂಟ.
ಬಂಟನಿದ್ದಾನೆ ಗಂಗಾ ನನ್ನ ತಮ್ಮ. ಅತ್ತಿಗೆ ಎನ್ನುವ ಮಮತೆಯ ಹೃತ್ಪೂರ್ವಕವಾಗಿ ತನ್ನ ಹೃದಯದಲ್ಲಿಟ್ಟುಕೊಂಡು ಹೇಗೆ ಪೂಜಿಸುತ್ತಾನೆ ನೋಡು.
ಹೌದು ಸ್ವಾಮಿ, ಜನ್ಮ ಜನ್ಮಾಂತರದಲ್ಲೂ ಮೈದನ ಸುತ್ತ ರೈತನ ಸುತ್ತನಾಗಿ ಅತ್ತಿಗೆ ಮೈದನಾಗಿ ಪುನರ್ಜನ್ಮ ತಾಳಿ ಬರ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ. ಇರ್ಲಿ, ಶೇಂಗಾ ಬೆಳಗ್ಗೆ ನೀರ್ ಹಾಸಿ ಎತ್ತುಗಳನ್ನ ಮನೆಗೆ ತಂದ್ಬಿಡ್ರಿ, ನಾನ್ ಮನೆಗೆ ಹೋಗ್ತೀನಿ.
ಏನೇ ಮಾತಿನಲ್ಲಿ ಮೋಡಿ ಹಾಕಿ ಗಂಗಾ ನದಿಯಂತೆ ಜುಳು ಜುಳನ ಹರಿದು ಹಾಗೆ ಓಡಿ ಹೋಗುವಂತೆ ಸುಳಿಗಾಳಿಯ ತಂಪಲ್ಲಿ ಕೆಂಪಾದ ಹಸಿರು ಮಡಿಲಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡುಬಾರೇ ನನ್ನ ಚಿನ್ನ.
ಹೋಗ್ರಿ, ದಣಿದ ಮನ ತಣಿಯುವುದೇನು?
ನನ್ನ ಮನ ಅಷ್ಟೇ ಏಕೆ ಗಂಗಾ, ಹಸಿ ಕೂಡ ತನೆ ತನೆದು ದಣಿಯುತ್ತೆ.
ನೀನಿಷ್ಟಾಕನೇ ಯಾಕೋ ಏನು ನಾನು ನಿನ್ನ ವಿನನ ನಿನ್ನ ಮೆಚ್ಚಿದೆ.